G K ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಇದರಿಂದ ಪ್ರಮುಖ ಸುದ್ದಿಗಳು. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಲ್ಲಿ ನಿನ್ನೆ ಪುರಸಭೆ ಅಧ್ಯಕ್ಷರಿಗೆ ಎಪಿಜೆ ಅಬ್ದುಲ್ ಕಲಾಂ ಬಳಗದ ಬಳಗದವರಿಂದ ಒಂದು ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಹಾಗೆ ಅವ್ರ ಶಾಸಕರಿಗೆ ಕೂಡ ಒಂದು ಮನವಿ ಪತ್ರವನ್ನು ಕೊಡ್ತೀನಿ ಅಂತ ಹೇಳಿದ್ರೆ, ವಿಷಯ ಏನು ಅಂತ ಹೇಳಿದ್ರೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ವೃತ್ತ ಇದೆಯಲ್ಲ, ಅದು ಬೈಪಾಸ್ ವೃತ್ತ ಅಂತ ಕರಿತೀವಿ ನಾವು. ಆ, ಹೊಸಪೇಟೆ ಮತ್ತು ಹೊಸ ಹರಿಹರ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಬರ್ತದೆ. ತಮರಳ್ಳಿ ರಸ್ತೆ ಕೂಡ ಕನೆಕ್ಟ್ ಆಗ್ತದೆ, ಈ ಕಡೆ ಕೂಡ್ಲಿಗಿ ರಸ್ತೆ ಕಡೆ ಕನೆಕ್ಟ್ ಆಗ್ತದೆ. ಆಮೇಲೆ ರೈಲ್ವೆ ಸ್ಟೇಷನ್ ಕೂಡ ಹತ್ತಿರ ಇದೆ, ಅಲ್ಲಿ ಕೂಡ ರಸ್ತೆ ಕನೆಕ್ಟ್ ಆಗ್ತದೆ. ಅದು ಪ್ರಮುಖವಾದ ವೃತ್ತ ಆಗ್ಬೋದು. ಇನ್ನು ಬೆಳೆದಂತೆಲ್ಲ ಅದು ದೊಡ್ಡ ವೃತ್ತ ಅನಿಸ್ಕೊಳ್ತದೆ. ಬಹಳಷ್ಟು ಜನರು ಅಲ್ಲಿ ಬಂದು ಸೇರ್ತಾರೆ. ಒಂದುವರೆಗೆ ಅಲ್ಲಿ ರೈಲ್ ಬಂದಾಗ ಅಲ್ಲಿ ಆಟೋಗಳು ಕೂಡ ಸಿಗಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಗಳು ಬಹಳ ಕಡಿಮೆ ಇದ್ದಾವೆ ರೈಲ್ವೆ ಸ್ಟೇಷನಲ್ಲಿ ಕೂಡ. ಆ ರೀತಿ ಇರ್ತಕ್ಕಂಥ ಒಂದು ನಿಯರ್ ಬೈ ಇರ್ತಕ್ಕಂಥ ವೃತ್ತ ಅದು. ಆ ವೃತ್ತದ ಅಭಿವೃದ್ಧಿಗೆ ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಬಹಳಷ್ಟು ವೃತ್ತಗಳಿದ್ದಾವೆ. ಮೊನ್ನೆ ಬಸವೇಶ್ವರ ವೃತ್ತದಲ್ಲಿ ಆ, ಶಾಸಕರು ಹೇಳಿದ್ರು ಐವತ್ತು ಲಕ್ಷ ವೆಚ್ಚದಲ್ಲಿ ಅದನ್ನು ಅಭಿವೃದ್ಧಿಪಡಿಸ್ತೀವಿ ಅಂತೇಳಿ. ಆಮೇಲೆ ಈಗ ತಮರಳ್ಳಿ ಸರ್ಕಲ್ ವೃತ್ತ ಇದೆ, ಹಾಲ್ಸ್ವಾಮಿ ಮಠದ ವೃತ್ತ ಇದೆ, ಆಮೇಲೆ ಕೂಡ್ಲಿಗಿ ವೃತ್ತ ಇದೆ, ಕೃಷ್ಣ ಟಾಕೀಸ್ ವೃತ್ತ ಇದೆ, ಆಮೇಲೆ ವಾಲ್ಮೀಕಿ ಮಹರ್ಷಿ ವೃತ್ತ ಇದೆ. ಸೊ ಅಲ್ಲೆಲ್ಲ ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯೀಕರಣ ಆ, ಕಾಣುವಂಥ ವೃತ್ತಗಳನ್ನು ನಿರ್ಮಾಣ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಒಂದು ವೃತ್ತದಲ್ಲಿ ಆ ವೃತ್ತದ ಒಂದು ಸರೌಂಡಿಂಗ್ನಲ್ಲಿ ಫುಟ್ಪಾತನ್ನು ನಿರ್ಮಿಸಿ ಅಲ್ಲಿ ಪಾರ್ಕಿಂಗ್ ಪಾರ್ಕ್ ವ್ಯವಸ್ಥೆಯನ್ನು ಮಾಡಬೇಕು, ಗಿಡ ಮರಗಳ ವ್ಯವಸ್ಥೆಯನ್ನು ಮಾಡಬೇಕು ವೃತ್ತದ ಸುತ್ತಲೂ ಮಾಡಿಬಿಟ್ಟು ಅಲ್ಲಿ ಒಂದು ಫೌಂಟೇನ್ ವ್ಯವಸ್ಥೆ, ಅಂದರೆ ನೀರಿನ ಕಾರಂಜಿ ವ್ಯವಸ್ಥೆಯನ್ನು ಮಾಡಬೇಕು. ಮಾಡಿದ ಮೇಲೆ ಸಂಬಂಧಪಟ್ಟ ಆ, ವ್ಯ- ಅದು ಆದರ್ಶನೀಯ ವ್ಯಕ್ತಿಗಳಿದ್ದರೆ ಅವರ ಭಾವಚಿತ್ರ, ಅವರ ವಾಕ್ಯಗಳನ್ನು ಅಲ್ಲಿ ಹಾಕಬೇಕು. ಆಮೇಲೆ ಅಲ್ಲಿ ರಾತ್ರಿ ಬಂದ ತಕ್ಷಣ ನೋಡಿದರೆ ಜಗಮಗಿಸುವಂಥ ದೀಪದ ವ್ಯವಸ್ಥೆ ಕೂಡ ಅಲ್ಲಿ ಮಾಡಿದರೆ, ಈಗಾಗಲೇ ಡಿಜಿಟಲ್ ಯುಗ ಇದು. ಆ ಯುಗದಲ್ಲಿ ನಗರ ನಗರ ಸೌಂದರ್ಯೀಕರಣ ಹೆಚ್ಚಾಗಲಿಕ್ಕೆ ಡಿಜಿಟಲ್ ಟಚ್ ಅನ್ನು ಕೂಡ ಕೊಡಬಹುದು ನಾವು. ಕೊಟ್ಬಿಟ್ಟು ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ವೃತ್ತವನ್ನು ನಿರ್ಮಾಣ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಆದವರು, ಮಂತ್ರಿಗಳಾದವರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ರಸ್ತೆಗಳು, ಒಳ್ಳೆಯ ವೃತ್ತಗಳನ್ನು ನಿರ್ಮಾಣ ಮಾಡ್ತಾರೆ. ನಿಮ್ಗಾಗಲೇ ಒಂದು ಕಲ್ಪನೆ ಬಂದಿರಬಹುದು, ಡಿಜಿಟಲ್ ವೃತ್ತಗಳು ಆ- ಆ- ಆ ರೀತಿ ಮಾಡ್ತಾರೆ ಅವರು. ಆ ರೀತಿ ಹಗರಿಬೊಮ್ಮನಹಳ್ಳಿಯಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಇದಿನ್ನು ಹಳ್ಳಿಯಾಗಿರಬೇಕು. ಇಲ್ಲಿ ವಾಣಿಜ್ಯ ನಗರಿ ಅಂತ ಕಳಿಸ್ ಕರೆಸ್ಕೊಳ್ತಾ ಇದೆ, ಶೈಕ್ಷಣಿಕವಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ ಡೆವಲಪ್ ಆಗಿದೆ, ಬ್ಯಾಂಗ್ಳೂರು ಟು ಹುಬ್ಬಳ್ಳಿ ಮಾರ್ಗ ಆ, ಹೋಗುವಂಥ ರೈಲುಗಳು ತಿರುಗಾಡ್ತಾ ಇದ್ದಾವೆ, ಇಷ್ಟೆಲ್ಲ ಸೌಕರ್ಯ ಇದ್ದಾವೆ. ಆದರೆ ಇಲ್ಲಿ ಯಾಕೆ ವೃತ್ತಗಳು ಇನ್ನೂ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು. ಬಸವೇಶ್ವರ ವೃತ್ತದಲ್ಲಿ ಆಗಿರ್ಬೋದು, ಅಲ್ಲಿ ಒಳ್ಳೆಯ ಪಾರ್ಕ್ ನಿರ್ಮಾಣ ಮಾಡಬೇಕು, ಅಲ್ಲಿ ನೀರಿನ ಕಾರಂಜಿಗಳಾಗಬೇಕು, ಅಲ್ಲಿ ಡಿಜಿಟಲ್ ಲೈಟ್ಗಳು ಬರಬೇಕು ರಾತ್ರಿ ಹೊತ್ತು.
ಈ ರೀತಿ ಮಾಡಬಹುದು ಕೂಡ. ಅಲ್ಲೆಲ್ಲ ಅದ್ಭುತವಾಗಿರ್ತಕ್ಕಂಥ ವೃತ್ತಗಳ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇದೆ. ಇದಕ್ಕೆ ಶಾಸಕರು ಮತ್ತು ಪುರಸಭೆಯ ಸದಸ್ಯರು, ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಆಮೇಲೆ ಎಂ ಪಿ ಅವರು ಕೂಡ ಇದರ ಇಲ್ಲಿ ಚಿತ್ತಶುದ್ಧಿಯಿಂದ ಕೆಲಸ ಮಾಡಿದ್ರೆ, ಅವರ ಮನಸ್ಸಿಟ್ಟು ಕೆಲಸ ಮಾಡಿದ್ರೆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಅದ್ಭುತವಾದ ವೃತ್ತಗಳನ್ನು ಮಾಡಬಹುದು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಅನೇಕರು ಅಭಿವೃದ್ಧಿಗೆ ಸಹಕರಿಸ್ತಾರೆ ಅಂತೇಳಿ ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನು ಮುಂದಿನ ದಿವಸ ನೋಡೋಣ. ಮತ್ತು ಅಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ವೃತ್ತ ಇದೆಯಲ್ಲ, ಬೈಪಾಸ್ ವೃತ್ತದಲ್ಲಿ ಅವರ ಅದ್ಭುತವಾದ ವಾಕ್ಯಗಳನ್ನು ಅಲ್ಲಿ ಬರೀಬಹುದು. ಯಾಕೆ ಅಂತ ಹೇಳಿದ್ರೆ ಆದರ್ಶನೀಯವಾಗಿರ್ತ, ಪ್ರಪಂಚಕ್ಕೆ ಆದರ್ಶವಾಗಿರ್ತಕ್ಕಂಥ ಬದುಕನ್ನ ನೀಡಿದವರವರು. ಅವರನ್ನು ನೋಡಿದ ತಕ್ಷಣ, ಅವರ ವಾಕ್ಯಗಳನ್ನು ಓದಿದ ತಕ್ಷಣ ಎಷ್ಟೋ ಜನ ಬದಲಾವಣೆ ಕೂಡ ಆಗ್ತಾರೆ ಅನ್ ಅನ್ನುವಂಥ ವ್ಯಕ್ತಿ, ಅದ್ಭುತ ವ್ಯಕ್ತಿಗಳ ಬರಹಗಳು ಕೂಡ ಅಲ್ಲಿ ಹಾಕಿದರೆ ಬಹಳ ಚೆನ್ನಾಗಿ. ಆಮೇಲೆ A P J A P J Abdul Kalam ವೃತ್ತ ಇದೆಯಲ್ಲ, ಬೈಪಾಸ್ ವೃತ್ತ, ಅಲ್ಲಿ ಫುಟ್ಪಾತ್ ಇದೆ. ಫುಟ್ಪಾತ್ನಲ್ಲಿ ಹಲವಾರು ಅಂಗಡಿಗಳು ಇಟ್ಕೊಂಡಿದ್ದಾರೆ. ಅದು ಪುರಸಭೆಗೆ ಕೂಡ ಅವರು ದುಡ್ಡು ಕೊಡ್ತಾ ಇಲ್ಲ ಅನ್ನುವಂಥ ಮಾಹಿತಿ ಇದೆ. ಅವರು ಬೇರೆ ಯಾರೋ ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತಾಗಿದೆ. ಹಾಗಾಗಿ ದೊಡ್ಡ ವೃತ್ತ ಆಗ್ತದೆ. ಇನ್ನು ಬರ್ತಾ ಬರ್ತಾ ಎಷ್ಟೋ ಒಂದು ಒಂದು ಐದತ್ತು ವರ್ಷ ಆದ್ಮೇಲೆ ಅದು ದೊಡ್ಡ ವೃತ್ತನೇ ಆಗ್ತದೆ, ದೊಡ್ಡ ಸರ್ಕಲ್ ಆಗ್ತದೆ ಅಲ್ಲಿ. ಈಗಲಿಂದ ಯಾಕೆ ಅದನ್ನು ಅಭಿವೃದ್ಧಿ ಪಡಿಸಬಾರದು ಅನ್ನುವಂಥದ್ದೇ ಸಾರ್ವಜನಿಕರ ಪ್ರಶ್ನೆ. ಇದನ್ನೆಷ್ಟರ ಮಟ್ಟಿಗೆ ಜನಪ್ರತಿನಿಧಿಗಳು ಅಭಿವೃದ್ಧಿ ಪಡಿಸ್ತಾರ ಅಂತ ಕಾದು ನೋಡೋಣ. ಅದರ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಶ್ರೀ ಮರಿರಾಮಣ್ಣ, ಅಧ್ಯಕ್ಷರು, ಪುರಸಭೆ ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ. ವಿಷಯ: ಹಗರಿಬೊಮ್ಮನಹಳ್ಳಿ ಮಂಡಕ್ಕಿ ಬಟ್ಟಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ವೃತ್ತಕ್ಕೆ ಅನುದಾನ ಒ- ಒದಗಿಸುವ ಬಗ್ಗೆ. ಉಲ್ಲೇಖ: ಸರ್ಕಾರಿ ಆದೇಶ ಇವು ಹಾಕಿದೀವಣ್ಣ. ಹದಿನೇಳು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಗೆ ಎ ಪಿ ಜೆ ಅಬ್ದುಲ್ ಕಲಾಂ ಅಂತೇಳಿ ಇಲ್ಲಿ ಟರಾವ್ ಇದು ಮಾಡಿದ್ದಾರೆ. ಅದು ಅದ್ರ ಕಾಪಿ ಕೂಡ ಇದಕ್ಕೆ ಲಗತ್ತಿಸಿದ್ವಿ. ಮೇಲ್ ಕಾಣಿಸಿದ ವಿಷಯಕ್ಕೆ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅಭಿಮಾನಿ ಬಳಗ ಕೋರುವುದೇನೆಂದರೆ.
ಖಾಸಿಮವ್ರೆ, ಈಗ ಅಬ್ದುಲ್ ಕಲಾಂ ವೃತ್ತ ಅಂತೇಳಿ ಇದು ಪಾಸ್ ಆಗಿದೆ, ಠರಾವಾಗಿದೆ.
ಹ್ಞೂ, ಹೌದು, ಆಗಿದೆ, ಮೊದಲೇ ಆಗಿತ್ತು ಸರ್.
ಯಾವಾಗ ಆಗಿತ್ತು?
ನಮಗೆ ನಮ್ಮ ಭೀಮಾ ನಾಯ್ಕ್ ಸರ್ ರೆಡಿ ಮಾಡಿದ್ರು ಅದು.
ಹಾ, ಈ ಅಬ್ದುಲ್ ಕಲಾಂ ಅಂತೇಳಿ ಹೆಸರು ಮಾಡಿದ್ರು ಮಾಡಿದ್ರು.
ಅಬ್ದುಲ್ ಕಲಾಂ ಸರ್ಕಲ್ ಅಂತೇಳಿ ಮಾಡಿದ್ರು ಭೀಮಾ ನಾಯ್ಕ್ ಸರ್.
ಅದಾದ್ಮೇಲೆ ಮತ್ತೆ ಯಾವ್ದೇ ಅಭಿವೃದ್ಧಿಗಳು ಆಗಿಲ್ಲ ಇಲ್ಲಿ.
ಯಾವುದು ಆಗಿಲ್ಲ,
ಯಾವ ಹೆಸರು ಒಂದ್ ನಾಮಫಲಕ ಕೂಡ ಹಾಕಿಲ್ಲ ಇಲ್ಲಿ.
ಹಾಕಿಲ್ಲ.
ಹಾ
ಅದಕ್ಕೆ ಅದಕ್ಕೆ ನಿನ್ನೆ ಹೋಗಿ ನಾವು ಒಂದು ಅರ್ಜಿ ಕೊಟ್ಟು ಬಂದೀವಿ.
ಹಾ ಹಾ
ನಮ್ಮ ಅಧ್ಯಕ್ಷರಿಗೆ ಅರ್ಜಿ ಕೊಟ್ಟು ಬಂದಿದ್ದೀವಿ.
ಹಾ ಅಭಿವೃದ್ಧಿ ಮಾಡ್ಬೇಕಂತೇಳಿ ಹಾ ಅರ್ಜಿ ಕೊಟ್ಟು.
ಅದಕ್ಕೆ ಪುರಸಭೆ ಅಭಿವೃದ್ಧಿ ಮಾಡ್ಬೇಕಂತೇಳಿ ಪುರಸಭೆಗೆ ಅರ್ಜಿ ಕೊಟ್ಟು ಬಂದಿದ್ದೀವಿ.
ಹಾ ಶಾಬುದ್ದೀನ್, ಈಗ ಯಾವಾಗ ಅದು ठराव ಪಾಸ್ ಆಗಿದ್ದು?
ಸರ್, ಅದು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ठराव ಆಗಿದೆ.
ಹಾ
ಆ, ಒಂದಲ್ಲ, ಅದು ಟೋಟಲ್ ಏಳು ಸರ್ಕಲ್ಗಳಿಗೆ ಹೆಸರು ನಾಮ ನಾಮಕರಣ ಮಾಡಿ ಅವಾಗೆ ಪುರಸಭೆಯಲ್ಲಿ ಒಂದು ಕಾಪಿ ಕೂಡ ಮಾಡಿದ್ದಾರೆ ಅವರು. ಡಿ ಸಿ ಆಫೀಸ್ ಕಳಿಸಿ ಅಪ್ರೂವಲ್ ಕೂಡ ಆಗಿದೆ.
ಹಾ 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 ಹಾ
ಹಾಗಾಗಿ ಅದು ನಾವು ಇಲ್ಲಿ ಒಂದು ನಾಮಫಲಕ ಹಾಕ್ಬೇಕಂತೇಳಿ ನಾವು ಕೂಡ ಇಷ್ಟು ದಿನ ಅದ್ರ ಬಗ್ಗೆ ಇದು ಒಲವು ತೋರಿಸಿಲ್ಲ.
ಹಾ ಇಲ್ಲಿ ಏನೇನ್ ಬರ್ತಾವ ಹೇಳ್ರಿ ಸುತ್ತಮುತ್ತಲ?
ಈಗ ಸುತ್ತಮುತ್ತಲು ಪೂರ ಸ್ವಲ್ಪ ಇದು ಪಾರ್ಕ್ ಮತ್ತೆ ನೀರಿಂದು ಒಂದು ಕಾನ್ಸೆಪ್ಟ್ ಮಾಡಿ ಅಭಿವೃದ್ಧಿ.
ಅಲ್ಲಲ್ಲ, ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದ್ರೆ
ಹ್ಮ್
ಒಂದು ರೈಲ್ವೆ ಗೇಟ್,
ಇಲ್ಲಿ ಮೊದಲು ರೈಲ್ವೆ ಸ್ಟೇಷನ್ ಇದೆ ಇಲ್ಲಿ,
ಮೊದಲೇ ರೈಲ್ವೆ ಸ್ಟೇಷನ್ ಇದೆ, ಆಮೇಲೆ
ರೈಲ್ವೆ ಸ್ಟೇಷನ್.
ಆಮೇಲೆ ಇಲ್ಲಿ ರಾಮನಗರ್ ಬಸ್ ಸ್ಟ್ಯಾಂಡ್ ಇದೆ, ತಂಬ್ರಳ್ಳಿ ಸರ್ಕಲ್ ಹೋಗೋಂತ ದಾರಿ ಇದೆ, ಆಮೇಲೆ ಬಸವೇಶ್ವರ ಸರ್ಕಲ್ ಹೋಗೋ ದಾರಿ ಇದೆ, ಆಮೇಲೆ ಕೂಡ್ಲಿ ಸರ್ಕಲ್ಗೂ ಹೋಗ್ಬೋದು ದಾರಿ.
ರಾಮನಗರ ಬಸ್ ಸ್ಟ್ಯಾಂಡ್, ಬಸವೇಶ್ವರ ಬಸ್. ಹೌದು,
ಹ್ಮ್
ಒಟ್ಟು ಒಂದು ಎರಡು ಮೂರು ನಾಲ್ಕೈದು ರೋಡ್ಗಳು, ಐದು ರೋಡ್ಗಳು ಕಲಿತಾವಿಲ್ಲಿ.
ನಾಲ್ಕು ನಾಲ್ಕು ರೋಡ್.
ಆರು ರೋಡ್ಗಳು ಕಳೀತವೆ ಸರ್ಕಲ್.
ಆರು ರೋಡ್ ಸರ್ಕಲ್ ಇದು ಅಲ್ವಾ?
ಹೌದು
Six road circle. ಇದಕ್ಕೆ ಒಂದು ಹೆಸರಿಲ್ಲ,
ಅಭಿವೃದ್ಧಿ.
ಹೌದು ಸರ್, ನಾಮಫಲಕ ಇಲ್ಲ.
ನಾಮಫಲಕ ಇಲ್ಲ ಅಲ್ಲ?
ಈಗ ಆದಷ್ಟು ಬೇಗ ನಾವು ಈಗ ಎ ಪಿ ಜೆ ಅಬ್ದುಲ್ ಕಲಾಂ ಬಳಗದ ವತಿಯಿಂದ ನಿನ್ನೆ ನಾವು ಮನವಿ ಕೊಟ್ಟಿದ್ದೀವಿ.
ಎಸ್,
ಈಗ ಹಂಗಾಗಿ ನಾವು ಇನ್ನೊಂದ್ ಎರಡು ದಿನದಲ್ಲಿ ಒಂದು ನಾಮಫಲಕ ಹಾಕ್ತೀವಿ ಇಲ್ಲಿ. ಯಾಕೆ ಪುರಸಭೆಯಿಂದ ಪರ್ಮಿಷನ್ ತಗೊಂಡು ನಾವು
ಹಾಕ್ತೀನಂತ.
ಪರ್ಮಿಷನ್
ಹಾಕ್ತೀವಿ.
ಹಾ
ತಗೊಂಡು ಹಾಕ್ಬೇಕು.
ಅವೆಲ್ಲ ಕಾಪಿ ಸಲ್ಲಿಸಿದ್ವಿ.
ಸರ್ ಸರ್ ಅದಿರ್ಲಿ, ಮೇ ಮೇನ್ ಅಭಿವೃದ್ಧಿ ಅಂತ ಹೇಳಿದ್ರೆ ಇಲ್ಲಿ ಮಧ್ಯದಲ್ಲಿ ಒಂದು ಪಾರ್ಕ್ ಮಾಡ್ಬೇಕು,
ಪಾರ್ಕ್ ಮಾಡಬೇಕು ಸ್ವಲ್ಪ, ಅದು ಎಲ್ಲ ಲೈಟಿಂಗ್ಸು, ನೀರಿನ ವ್ಯವಸ್ಥೆ
ಅದು ಫೌಂಟೇನ್ ನೀರಿನ ವ್ಯವಸ್ಥೆ ಮಾಡ್ಬೇಕು, ಆಮೇಲೆ ಪಾರ್ಕ್ ಗಿಡಗಳೆಲ್ಲ ಬೆಳೆಸ್ಬೇಕು, ಆಮೇಲೆ ಅದಕ್ಕೆ
ಬೆಳೆಸ್ಬೇಕು. ಬಂದಂತವರಿಗೆ ಒಂಥರ ನೋಡಿದ್ರೆ ಇದು ನಮ್ಮ ಹೃದಯ ಭಾಗ ಹೇಗಿರ್ಬೇಕು ಸರ್ಕಲ್ ಅನ್ನೋದು.
ಹ್ಮ್ ಈಗ ಕಾಸಿಂ ಭಾಯ್, ಈಗ ಹಗರಿಬೊಮ್ಮನಹಳ್ಳಿ ಮೊದಲಂಗೆ ಹಳ್ಳಿ ಅಲ್ಲ, ಈಗ ಅನೇಕ ಬಿಸ್ನೆಸ್ಗಳು ನಡೀತವೆ.
ಹ್ಮ್ ಹಳ್ಳಿ ಅಲ್ಲ, ಇಂಪ್ರೂವ್ಮೆಂಟ್.
ಬಹಳಷ್ಟು ಜನ ಈಗ ನೋಡ್ರಿ ಬೆಂಗಳೂರಿಗೆಲ್ಲ ಹೋಗ್ತಾರೆ, ದಾವಣಗೆರೆ ಹೋಗ್ತಾರೆ, ಹರಿಹರಕ್ಕೆ ಹೋಗ್ತಾರೆ, ಹೊಸಪೇಟೆಗೆ ಹೋಗ್ತಾರೆ ಅಲ್ವಾ?
ಹಾ, ಅಲ್ಲ, ಇಂಪ್ರೂವ್ ಫುಲ್ ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ ಆಗಿದೆಯಲ್ಲ.
ಈಗ ರೈಲ್ವೆ ಸ್ಟೇಷನ್ ಆಗಿತ್ತಲ್ಲ, ಇನ್ನೂ ಫುಲ್ ಇಂಪ್ರೂವ್ಮೆಂಟ್ ಆಗಿದೆ.
ಹಾ ಹಾ ಅದ್ರ ಪಕ್ಕದಲ್ಲಿರ್ತಕ್ಕಂಥ ಸರ್ಕಲ್ ಇನ್ನು ಹಳ್ಳಿಯಲ್ಲಿ ಇಂಪ್ರೂವ್ ಆಗಿದೆ, ಇಲ್ಲಿ ಇಂಪ್ರೂವ್ ಆಗಿಲ್ಲ.
ಹಾ, ಆಗಿಲ್ಲ, ಇಲ್ಲಿ ಅಂತೂ ಆಗಿಲ್ಲ. ಇಂಪ್ರೂವ್ ಇಂಪ್ರೂವ್ ಮಾಡಬೇಕು.
ಹಾ ಹಾ ಏನಂದ್ರು ಮರಿರಾಮಣ್ಣ ಅವ್ರ ಅಧ್ಯಕ್ಷರು
ಹ್ಮ್
ಇಲ್ಲ, ನಾವು ಆದಷ್ಟು ಇದು ಇದ್ರ ಬಗ್ಗೆ ನಾವು ಕ್ರಮ ಕೈಗೊಂಡು ನಾವು ಇದು ಅನುದಾನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ನಮ್ಮ ಇಲಾಖೆ ವತಿಯಿಂದ.
ಇವರು ಪುರಸಭೆ? ಹಾ ನೀವು ಶಾಸಕರುಗಳು ಕೇಳಿದ್ರ?
ಶಾಸಕರು ಕೇಳಿದ್ವಿ, ಅವ್ರು ನಿನ್ನೆ ಬೆಂಗಳೂರಿಗೆ ಹೋಗಿದ್ದಾರೆ. ಈಗ ಬಂದ್ಮೇಲೆ ಅವ್ರಿಗೆ ಸಹ ನಾವು ಅಭಿಮಾನಿ ಬಳಗದವ್ರು ಹೋಗಿ ಒಂದು ಮನವಿ ಕೊಡ್ತೀವಿ.
ಹಾ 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 ಹಾ
ನಿನ್ನೆ ಅವ್ರು ಇದ್ದಿಲ್ಲ ಸಾಯಂಕಾಲ, ಹಾಗಾಗಿ ಬಂದ ತಕ್ಷಣ ಅವ್ರಿಗೆ ಕೂಡ ತಮ್ಮ ಅನುದಾನದಲ್ಲಿ ಇದು ಒಂದ್ ಸ್ವಲ್ಪ ಸರ್ಕಲ್ ಅಭಿವೃದ್ಧಿ ಎಲ್ಲಾ ಸರ್ಕಲ್ ಕೂಡ ವೃತ್ತಗಳು ಮಾಡ್ಲಿ.
ಅಲ್ಲ, ಇದೇ ಒಂದು ಅಂತಲ್ಲ, ಎಲ್ಲಾ ಎಲ್ಲಾ ವೃತ್ತಗಳಿಗೂ ಒಂದ್ ಪಾರ್ಕ್ ವ್ಯವಸ್ಥೆ ಮಾಡಿ, ಒಂದು ನೀರಿನ ವ್ಯವಸ್ಥೆ ಮಾಡಿ ಅಲ್ಲಿ.
ಈಗ ನಮ್ಮ ಇದು ಹೆಂಗಂದ್ರೆ ನಮ್ದು ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಇದು ಒಂದು ಹೃದಯ ಭಾಗ, ನಮ್ದು ಸೆಂಟರ್ ಪಾಯಿಂಟ್ ಇದು.
ಹೌದು ಹೌದು, A P J Abdul Kalam ರಸ್.
ಎಲ್ಲಾ ಜನರು ಕೂಡ ಇಲ್ಲಿ ಬರ್ತಾರೆ.
ಹಾ
ಹರಪನಹಳ್ಳಿ, ಹಡಗ್ಲಿ, ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ ಇದು ಒಂದು ಸೆಂಟರ್ ಪಾಯಿಂಟ್ ನಮಗೆ.
ಹೌದು. ಹಾ
ಹೊಸಪೇಟೆ ಎಲ್ಲ ಜನ ಸೇರುವಂತ ಪ್ಲೇಸ್ ಇದು ನಮ್ದು ಹಗರಿಬೊಮ್ಮನಹಳ್ಳಿ.
ಹಾ
ಹಾಗಾಗಿ ಇದು ಹೃದಯ ಭಾಗ ಇರೋದ್ರಿಂದ ಇಲ್ಲಿ ಒಂದು ಉತ್ತಮವಾದ doctor A P J Abdul Kalam circle ಆದ್ರೆ ಅದು ನಮಗೆ ಒಳ್ಳೆಯದು ಎಲ್ರಿಗೂ ಅನ್ನೋದು ನಾನು ನೋಡಕ್ಕೆ ಚೆನ್ನಾಗಿ
ಹಾ ನೋಡ್ಲಿಕ್ಕೆ ಚೆನ್ನಾಗಿ, ಆಮೇಲೆ ಸಿಟಿ
ನೋಡಕ್ಕೆ ಚೆನ್ನಾಗಿ ಆಗ್ತೈತೆ.
ಸುಂದರವಾಗಿ ಕಾಣುತ್ತೆ.
ಸಿಟಿ ಆಗಿ ರೋಡ್ ಕೂಡ ಅಗಲಾಗ್ತದೆ.
ಒಂದು ಇನ್ನೊಂದು ಬಸ್ ಸ್ಟಾಪ್ ಮಾಡಿದ್ರೇನ ಚೆನ್ನಾಗಿ ಆಗ್ತದೆ.
ಇಲ್ಲೊಂದು ಬಸ್ ಸ್ಟಾಪ್ ಕೂಡ ಮಾಡ್ಬೋದು, ಯಾಕಂದ್ರೆ ರೈಲ್ವೆ ಸ್ಟೇಷನ್ ಇದೆ,
ಯಾಕಂದ್ರೆ ಮಾಡ್ಬೇಕು, ಯಾಕಂದ್ರೆ ರೈಲ್ವೆ ಸ್ಟೇಷನ್ ಐತಿ.
ರೈಲ್ವೆ ನಿಲ್ದಾಣ ಇರೋದ್ರಿಂದ
ರೈಲ್ವೆ ಸ್ಟೇಷನ್ ಇದೆ, ಆಮೇಲೆ ವೃತ್ತ ಜಾಗ ಇದೆ, ದೊಡ್ಡ ಜಾಗ ಇದೆ, ಮಾಡ್ಬೋದು ಇಲ್ಲಿ.
ಹ್ಮ್ ಜಾಗ ದೊಡ್ಡ ಜಾಗ ಐತಿ, ಮಾಡ್ಬೇಕು.
ನಮಗೆ ಒಂದು ಬಸ್ ಸ್ಟಾಪ್ ಬೇಕೇ ಬೇಕು ಸರ್.
ಒಂದು
ಹಾ ಬಸ್ ಸ್ಟಾಪ್.
ಬಹಳ ತೊಂದರೆ ಆಗತ್ತೆ ಅಲ್ಲಿಂದ ಇಲ್ಲಿಂದ ಪೂರ್ತಿ ದೂರ
ಬಸ್ ಸ್ಟಾಪ್ ಮಾಡಿದ್ರೆ, ಯಾಕಂದ್ರೆ ಎಲ್ಲ ರಾತ್ರಿ ನೋಡಿ
ಹಾ
ನಡ್ಕೊಂಡ್ ಬರೋದು.
ಅಲ್ಲಿ ಇಲ್ಲಿ ಅಡ್ಡಾಡ್ ಪಾಪ ಆ, ರಾತ್ರಿ ಒಂದೂವರೆಗೆ ಬರ್ತಾರ.
ಬೆಂಗಳೂರು ಟ್ರೈನ್.
ಬೆಂಗಳೂರು ಟ್ರೈನ್.
ಹಾ, ಟ್ರೈನ್ ತಗೊಂಡು ಈಗ ಒಂದೂವರೆ ಒಂದ್ ಗಂಟೆಗೆ ಟ್ರೈನ್ ಬರುತ್ತೆ.
ಬರ್ತೈತೆ. ಆಮೇಲೆ ಆಟೋ ಇರಂಗಿಲ್ಲ, ಏನು ಇರಂಗಿಲ್ಲ.
ಇಲ್ಲಿ ಆಟೋ ಬಸ್ ಸ್ಟ್ಯಾಂಡ್ ಆದ್ರೆ ಎಲ್ಲ ಸಿಗ್ತಾವ
ಎಲ್ಲ ಸಿಗ್ತಾವ.
ಯಾಕಂದ್ರೆ ಇಲ್ಲಿ ರಾಮನಗರ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಹತ್ರ, ಅಂದ್ರೆ ಬಸ್ ಸ್ಟ್ಯಾಂಡ್ ಮಾಡ್ತಾರ ಇಲ್ಲಪ್ಪ ಗೊತ್ತಿಲ್ಲ ಇದನ್ನ. ಯಾಕಂದ್ರೆ ಅನುಕೂಲ ಆಗ್ತದೆ, ಅನುಕೂಲ ಆಗ್ತದೆ.
ಮಾಡಿದ್ರೆ ಅನುಕೂಲ ಆಗುತ್ತೆ ಜನರ.
ಅನುಕೂಲ ಆಗ್ತೈತೆ ಜನರಿಗೆ.
ಹಾ.
ಅನುಕೂಲ ಆಗ್ತೈತೆ.
ಅನುಕೂಲ ಆಗ್ತದೆ.
ಟ್ರಾಫಿಕ್.
ಈ ಕಡೆ ಕೂಡ್ಲಿಗಿ ರೋಡ್, ಕೃಷ್ಣ ಸರ್ಕಲ್ ಹೋಗೋ ರೋಡ್, ತಂಬ್ರಳ್ಳಿ, ಹರಿಹರಕ್ಕೆ ಹೋಗೋ ರೋಡ್.
ತಂಬ್ರಳ್ಳಿ, ಹರಿಹರ, ದಾವಣಗೆರೆ ಹೋಗೋ ರೋಡ್ ರಸ್ತೆ ಇದು, ಹೆದ್ದಾರಿ ಇದ್ದಂಗೆ ಇದು. ಹಾಗಾಗಿ ಇಲ್ಲಿ ಆದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ.
ಎಲ್ಲ ಆಕರ್ಷಕವಾಗಿ ಕಾಣ್ತದೆ. ಒಂದ್ ದೊಡ್ಡ ಸರ್ಕಲ್ ಮಾಡ್ಬೋದು ಇದನ್ನ.
ಯಾವುದೇ ತರ ತೊಂದರೆ ಇಲ್ಲ ಇಲ್ಲಿ.
ಹಾ?
ಸರ್ಕಲ್ ಮಾಡಿ
ರೈಲ್ ಬಂದ್ರೆ ಒಂದು ತಾಸು ನಿಂತ್ಕೋಬೇಕು. ಜಲ್ದಿ ಅಲ್ಲಿ ಸ್ಟಾಪ್ ಇಲ್ಲ, ಮುಂದಕ್ಕೆ ಹೋಗ್ಬಿಡ್ತಾರೆ.
ಇಲ್ಲ ಇಲ್ಲ, ಅದು ಮಾಡ್ತಾರೆ ಅದನ್ನೆಲ್ಲ. ನೋಡೋಣ ಏನ್ ಮಾಡ್ತಾರ ಇವರೆಲ್ಲ ಅಂತ.
ಆದ್ರೆ ಅನುಕೂಲ ಆಗುತ್ತೆ.
ಶಾಸಕರಿಗೆ ಒಂದು ಮನವಿ ಕೊಡಿ.
ನಾವು ನಾಳೆ ಬಂದ
ಆಮೇಲೆ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒಂದು ಮನವಿ ಕೊಡಿ. ಯಾಕಂದ್ರೆ ಊರಿನ ಅಂದ ಹೆಚ್ಚು ಮಾಡ್ಲಿಕ್ಕೆ ಮತ್ತು ಸಿಸ್ಟಮ್ ವ್ಯವಸ್ಥಿತವಾದಂತ ಒಂದು ಸರ್ಕಲ್ಗಳಿಗೆಲ್ಲ ಪಾರ್ಕ್ ಸಿಸ್ಟಮ್ ಇದೆಲ್ಲ, ಅದು ಬಹಳ ಒಳ್ಳೇದು, ಬಹಳ ಒಳ್ಳೇದು ಅದು. ಹ್ಮ್ ಆಯ್ತು, ನೋಡೋಣ. ಹಾ.
ಕೊರತೆಯಿಂದ ಅಭಿವೃದ್ಧಿಯಾಗದೇ ಇರುವುದು ನಮಗೆಲ್ಲ ಒಂದು ವಿಷಾದಕರ ಸಂಗತಿಯಾಗಿದೆ. ಮುಂದುವರೆದು ಡಾಕ್ಟರ್ ಎ ಪಿ ಜೆ ಅವರ ತ್ಯಾಗ, ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ, ದೇಶ ಸೇವೆಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಕಾರಣ ಅದ ಸದರಿ ವೃತ್ತದ ಅಭಿವೃದ್ಧಿಗೆ ತಾವುಗಳು ಅನುದಾನ ಒದಗಿಸಿ ಅವರಿಗೆ ಗೌರವ ಸಲ್ಲಿಸಬೇಕೆಂದು ಈ ಪತ್ರದ ಮುಖೇನ ನಾವು ತಮ್ಮನ್ನು ಕೋರುತ್ತೇವೆ. ಇಂತಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಬಳಗ, ಹಗರಿಬೊಮ್ಮನಹಳ್ಳಿ.